Hello guys, good morning. ಯಾನ್ ಲಿಖಿತಾ ಪೂಜಾರಿ. ಉಂದು ಎನ್ನ ಫಸ್ಟ್ ಲಾಗ್. ಗೊತ್ತುಜಿ ಲಾಗ್ ಮನ್ಪೆರೆ, ಟ್ರೈ ಮಂತೊಂದುಲ್ಲೆ. ಪ್ಲೀಸ್ ಎಂಕ್ ಸಪೋರ್ಟ್ ಮನ್ಪುಲೆ. ಎಂಕುಲು ಮಾರ್ನಿಂಗ್ ಬೇಗ ಲಕ್ಕುದು ಟೆಂಪಲ್ ಪೋವೊಡು ಪಂದಿಂದಿತ್ತ. ಅಂಚ ಟೆಂಪಲ್ಗ್ ಪಿದಡಿಯ. ಮಾರ್ನಿಂಗ್ 5:30ಗ್ ಲಕ್ಕುದು ಕದ್ರಿ ಟೆಂಪಲ್ಗ್ ಪಿದಡ್ನಿ. ತೀರ್ಥ ಸ್ನಾನ ಮನ್ಪೊಡು ಪಂದಿಂದಿತ್ತ. ಅಂಚ ಯಾನ್, ಎನ್ನ ಹಸ್ಬೆಂಡ್, ಎನ್ನ ಅಮ್ಮ, ಪೊಪ್ಪ, ಮೆಗ್ಯೆ ಪೂರ ಬರ್ಪೆರ್. ಮೆಗ್ಯೆಲ ಪೊಪ್ಪ ಅಮ್ಮ ಅಲ್ಪ ಕದ್ರಿಗ್ ಬತ್ತುದು ರೀಚ್ ಆತೆರಿಗೆ. ಎಂಕುಲು ಪೋವೊಂದುಲ್ಲ. ಎಂಕುಲು ಕದ್ರಿ ಪಾರ್ಕ್ ದಂಚಿಡ್ ಪೋಯಿನಿ. ಫಸ್ಟ್ ಮಸ್ತ್ ಸಮಯರ್ದ್ ಬೊಕ್ಕ ಟೆಂಪಲ್ ಪೋವೊಂದುಲ್ಲ. ಕದ್ರಿ ಪಾರ್ಕ್ಗ್ಲ ಪೋತುಜ, ಅಂಚ ಅಂಚಿರ್ದೆ ಪೋಯಿನಿ, ತೂವೊಂದೆ ಪೋಯಿ ಪಂದ್. ಖುಷಿ ಆಂಡ್. ವೆದರ್ಲ ಶೋಕಿತ್ತುಂಡು. ಅಂತಿಂತು ಕದ್ರಿ ಟೆಂಪಲ್ಗ್ ರೀಚ್ ಆಯ. ಅಮ್ಮ ಪೊಪ್ಪ ಮೆಗ್ಯೆ ಪೂರ ಆಲ್ರೆಡಿ ವೆಯ್ಟ್ ಮಂತೊಂದಿತ್ತೆರಿಗೆ ಬತ್ತುದು. ಅಂಚ ಟೆಂಪಲ್ ಉಲಾಯಿ ಪೋಯ. ಪೋದು ತೀರ್ಥ ಸ್ನಾನ ಆವಡತೆ. ಇನಿ ಮಾತ್ರ ಮಸ್ತ್ ವೆದರ್ ಶೋಕಿತ್ತುಂಡು. ಮಾರ್ನಿಂಗ್ ಬೇಗನೆ ಟೆಂಪಲ್ ಬರೊಡು. ನಮ ಈವ್ನಿಂಗ್ ಟೆಂಪಲ್ ಪೋಪಿನೆರ್ದ್ ಮಾರ್ನಿಂಗ್ ಟೆಂಪಲ್ ಪೋಪುನನೆ ಒಂಜಿ ಖುಷಿ, ನೆಮ್ಮದಿ. ದಾಯೆ ಪಂಡ ಎಂಕ್ಲ ಮೈಂಡ್ಲ ಫ್ರೀ ಉಪ್ಪುಂಡು. ಐಕೋಸ್ಕರ ಮಾರ್ನಿಂಗ್ ಪೋಪುನನೆ ಬೆಸ್ಟ್ ಟೆಂಪಲ್ಗ್. ಈವ್ನಿಂಗ್ ನಮ ಜಾಬ್ಗ್ ಪೂರ ಪೋದು ಬತ್ತುದು ಸುಸ್ತಾದ್ ಪಿರ ಪಿದಾರ್ದ್ ಪೋಪುಂಡು ಪಂಡ ನಮಕ್ ಉದಾಸೀನ ಆಪುಂಡು. ಐಕ್ ಮಾರ್ನಿಂಗೇ ಪೋಪುನ ಬೆಸ್ಟ್. ತೀರ್ಥ ಸ್ನಾನದಡೆ ಬತ್ತ. ಎಂಕುಲು ಪೂರೆರ್ಲ ತೀರ್ಥ ಸ್ನಾನ ಮಂತುದು ಕಲಸ ಮೀಯೊಡು ಪಂದಿತ್ತ. ಅಂಚ ಕಲಸ ಮೀಯೆರೆ ಕೆರೆಕ್ ಬತ್ತ. ಏಲ್ ಕೆರೆಟ್ ಮೀದ್ ಬೊಕ ಕಲಸ ನೀರು ತೀರ್ಥ ಮೈಪುವೆರ್ ಭಟ್ರು ಬತ್ತುದು. ಎನ್ನ ಮೆಗ್ಗೆಲ ಎಂಕಲ್ನ ಪೂರ ಆಯಿ ಬೊಕ್ಕ ಲಾಸ್ಟಿಗೆ ಮೆಗ್ಗೆನ ಮೀಯೊಂದಿತ್ತೆ, ಮುರ್ಕೊಂದಿತ್ತೆ. ಐದು ಬೊಕ್ಕ ಬತ್ತುದು ದೇವಸ್ಥಾನದ ಉಲಾಯಿ ಪೋದು ದೇವೆರ್ನ ದರ್ಶನ ಮಂತುದು ಕೈ ಮುಗಿದು ಪಿದಾಯಿ ಬತ್ತ. ಪಿದಾಯಿ ಬತ್ತುದು ಒಂಜಿ ಹೋಟೆಲ್ ಇತ್ತು ಅವ್ಲೆ ಕೈತಲ್. ಹೋಟೆಲ್ ಡ್ ಚಾ ಪರಿಯ, ಯಾನ್ ಪಲಾವ್ ತಿಂಡೆ. ಐಡ್ ಬೊಕ್ಕ ಸೀದಾ ಪಿದಾಡಿಯ ಇಲ್ಲಾಗ್. ಅಮ್ಮನಕುಲು ಇಲ್ಲ ಪೋಯೆರ್, ಎಂಕುಲು ಎಂಕಲ್ನ ಇಲ್ಲ ಬತ್ತ.